ಸೊ ಅಂಥ ಅದ್ಭುತವಾದ ನಮ್ಮ ಮಕ್ಕಳು ಇವತ್ತು ಚಿತ್ರರಂಗದಲ್ಲಿ ಮೆರಿತಾ ಇದ್ದಾರೆ ಅಂದರೆ ನನಗೆ ಹೆಮ್ಮೆ. ಬಟ್ ನಾನು ಯಾವುದು ಕನಸು ಕಾಣಲ್ಲ, ಓ ನನ್ನ ಮಕ್ಕಳು ಹೀಗೆ ಇರಬೇಕು ಹಾಗೇ ಇರಬೇಕು ಅಂತ ಕನಸು ಕಾಣೋವಳಲ್ಲ. ಆಶೀರ್ವಾದ ಮಾಡಿದಾಳ ರಂಗತಾಯಿ, ರಂಗಭೂಮಿ, ನಾನು ಸಂತೋಷ ಪಡ್ತೀನಿ ಅಷ್ಟೆ.
ಈ ಥರದ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ತರುಣ್ ಅವ್ರಿಗೆ ಏನಾದರೂ ನಿಮ್ಗೆ ಐಡಿಯಾ ಇದೆಯಾ? ಈ ಥರ ಮಾಡಲೇಬೇಕು ಅಂತ?
ಅವನು ನಿರ್ದೇಶಕ ಆಗ್ತಾನಂತ ಕನಸೇ ಕಂಡವಳಲ್ಲ ನಾನು. ಅವನೇನೋ ಆಫೀಸಲ್ಲಿ ಒಂದು ಕ್ಲರ್ಕು, ಏನೋ ಒಂದು ಇಂಜಿನಿಯರ್ ಮಾಡಿಕೊಂಡು ಒಂದೆಲ್ಲರೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನು ಅಂತ ಆ ಫೀಲ್ಡಿಗೆ ಹೋಗ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಅವನು ಇಷ್ಟು ದೊಡ್ಡ ಫೀಲ್ಡಿಗೆ ಬರ್ತಾನೆ, ಇಷ್ಟು ಜನರ ಆಶೀರ್ವಾದ ಪಡಿತಾನೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ.
ಮತ್ತೊಮ್ಮೆ ಯಾವಾಗ ಮಗನ ಡೈರೆಕ್ಷನ್ ಸಿನಿಮಾದಲ್ಲಿ ಯಾವಾಗ ಆ್ಯಕ್ಟ್ ಮಾಡ್ತಾರೆ?
ಅವ್ರು ಕೊಟ್ರೆ ಮಾಡ್ತೀನಿ, ಅವ್ರು ಕೊಡಲಿಲ್ಲ ಅಂದ್ರೆ ಏನು ಮಾಡ್ಲಪ್ಪ?
ನೀವು ಕೇಳಲ್ವಾ?
ಏ
ಅಲ್ಲ, ತಾಯಿಗೆ ಒಂದು ಕ್ಯಾರೆಕ್ಟರ್ ಕೊಡಲ್ವಾ ಅಂತ?
ಆಹಾ, ಆ ಥರ ಎಲ್ಲ ಇಲ್ಲ. ಆ ಪಾತ್ರ ನನಗೆ ಸೂಟ್ ಆಗುತ್ತೆ ಅಂತ ಗೊತ್ತಾದರೆ ಅವನೇ ಕರೆದು ಆ ಪಾತ್ರ ಮಾಡಿಸಿ ಸಾಯಂಕಾಲ ಒಂದು ಕವರ್ ಕೊಡ್ತಾರೆ ನನಗೆ, ಏನು ಅಂತ ನೋಡಿದ್ರೆ ನನ್ನ ಪೇಮೆಂಟು.
ಅಮ್ಮ, sindhura lakshmana ಬರುತ್ತಾ?
ಹಾಂ, ಬರುತ್ತೆ. ಎಲ್ಲ ಸ್ಕ್ರೀನ್ ಪ್ಲೇ ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಈಗ ನೋಡಪ್ಪ, ಈಗ ಕಾಟೇರ ಅಂತ ಅದ್ಭುತವಾದ ಸಿನಿಮಾ ಅವನು ಕೊಟ್ಟಿರುವಾಗ ಅದಕ್ಕಿಂತ ಅದ್ಭುತವಾದ ಸಿನಿಮಾನೇ ಕೊಡಬೇಕಲ್ವ? ಲಕ್ಷ್ಮಣ ವೀರ ಸಿಂಧೂರ ಲಕ್ಷ್ಮಣ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾನೆ, ಅದು ಇದನ್ನು ಮೀರಿಸುವಂಥ ಚಿತ್ರ ಆಗ್ಬೇಕಲ್ಲ.
ಅಮ್ಮ, sindhura lakshmana ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು ದರ್ಶನ್ ಸರ್. ಈಗ ಸದ್ಯದ ಪರಿಸ್ಥಿತಿಲಿ
ಲಕ್ಷ್ಮಣನಿಗೆ ಮಾಡೋ ಯೋಗ ಯಾರಿಗಿದೆಯೋ ಯಾರಿಗೆ ಗೊತ್ತು ಅಲ್ವಾ?
ಅಲ್ಲ, ತುಂಬ ಅತಿ ದೊಡ್ಡ ಹೆಸರು ಕೇಳಿ ಬಂದಿದ್ದು ದರ್ಶನ್ ಸರ್ದು.
ಹೌದು, ಮಾಡಬಹುದು ಮುಂದಿನ ದಿನಗಳಲ್ಲಿ.
Thank you. Thank you.
ಅಮ್ಮ ಹಂಗೆ.